ನಾವು ಕೊತ್ಲೋಡಿ ಸೈಡ್ನವ್ರೆ, ನಮ್ಮೂರ ಹೆಸರೇ.
ಕಾಮಿಡಿ, ಟ್ರಾಜಿಡಿ, ಸೆಂಟಿಮೆಂಟ್ ಪ್ರತಿಯೊಂದು ಡೈಲಾಗು ಸೂಪರ್ ಆಗಿ ಮಾಡಿದ್ದಾರೆ.
ಸಿನಿಮಾ ಅಂತೂ ಸೂಪರ್ ಆಗಿದೆ. ಕ್ಲೈಮ್ಯಾಕ್ಸ್ ಅಂತ ನನಗೆ ಸಕ್ಕತ್ ಇಷ್ಟ ಆಯ್ತು. ಫ್ಯಾಮಿಲಿ ಸಮೇತ ಎಲ್ಲರೂ ಬಂದು ನೋಡ್ಬೋದು.
ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ, ನೋಡ್ಬೋದು.
ಇಲ್ಲ, ಒಳ್ಳೆ ಸಿನಿಮಾ, ಸ್ಟೋರಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಕ್ಯಾರೆಕ್ಟರ್ ಮಾಡ ಗೋಪಾಲ್ ಕೃಷ್ಣ ದೇಶಪಾಂಡೆ ಅವ್ರದ್ದು ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿತ್ತು. ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ಲಿ ಮೇಡಮ್.
ಮೂವಿ ಎಲ್ಲ ಚೆನ್ನಾಗಿದೆ, ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ ಹೀರೋ. ನಾವು ಕೊತ್ಲೋಡಿ ಸೈಡ್ನವ್ರೆ, ನಮ್ಮೂರ ಹೆಸರೇ. ಚೆನ್ನಾಗಿದೆ ಸರ್, ಸ್ಟೋರಿ ಸೂಪರ್ ಆಗಿದೆ, ನೋಡ್ಬೋದು ಎಲ್ಲ.
ತುಂಬಾ ತುಂಬಾ ಚೆನ್ನಾಗಿದೆ ಸರ್ ಸಿನಿಮಾ, ತುಂಬಾ ಸೂಪರ್ ಆಗಿದೆ ಎಲ್ಲ. ಹೀರೋ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಬಾಬು ಅನ್ನೋರ್ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿ ಇಷ್ಟ ಆಯ್ತು.
ಸ್ಟೋರಿ ಅಂದ್ರೆ ಇದು ಒಂದು ಮರಳು ದಂಧೆ ಇವಾಗೂ ನಡೀತಿದೆ. ಅದನ್ನೆಲ್ಲ ಸ್ಟಾಪ್ ಮಾಡೋಕ್ಕೋಸ್ಕರ ಒಂದು ಒಳ್ಳೆ ಮೆಸೇಜ್ ಇದೆ. ಸಕ್ಕತ್ತಾಗಿದೆ, ಯಾರು ಮಿಸ್ ಮಾಡಬೇಡ್ರಿ, ಬಂದ್ ನೋಡ್ರಿ ಅಷ್ಟೇ ಹೇಳೋದು.
ಪಿಕ್ಚರ್ ತುಂಬಾ ಚೆನ್ನಾಗಿದೆ, ನಾವು ನೋಡ್ಲೇಬೇಕು ಅಂತ ಬಂದಿದ್ದು. ಯಾಕಂದ್ರೆ ಸಿನಿಮಾ ನೋಡಿದ್ರೆ ಜನಕ್ಕೆ ಏನು ಅಂತ ಗೊತ್ತಾಗುತ್ತೆ. ಈಗಿನ ಸಿನಿಮಾ ಒಳ್ಳೆ ಸಿನಿಮಾ ಬಿಟ್ಟರು ಜನ ಬಂದು ಥಿಯೇಟರ್ ಬಂದು ನೋಡ್ತಾ ಇಲ್ಲ. ಈ ತರ ಒಳ್ಳೆ ಸಿನಿಮಾ ಮಾಡೋದು ತುಂಬಾ ಕಷ್ಟ ಆಗಿದೆ. ಯಾಕಂದ್ರೆ ಒಳ್ಳೊಳ್ಳೆ ಸ್ಟೋರಿ ಸಿಗೋದು ಕಷ್ಟ. ಆಮೇಲೆ ಒಳ್ಳೆ ಸರ್ ಕೂಡ ಈಗ ಒಂದು ಒಳ್ಳೇದಾಗ್ಲಿ. ದಯವಿಟ್ಟು ಎಲ್ಲ ಒಂದು ಪಿಕ್ಚರ್ ನೋಡಿ, ಥಿಯೇಟರ್ಗೆ ಜನ ಬಂದು ನೋಡ್ಲೇಬೇಕು ಸಿನಿಮಾನ. ಒಳ್ಳೆ ಮೆಸೇಜ್ ಇದೆ, ಒಳ್ಳೆ ಡೈಲಾಗ್ಸ್, ಒಳ್ಳೆ ಫೈಟ್ ಇದೆ. ಫೈಟ್ ಕೂಡ ನೋಡ್ತಾ ಇದ್ರೆ ಒಂದೊಂದು ಸೀನು ಹಂಗೆ ಇದೆ.
Kothalavadi ಮೂವಿಗೆ ಇದೇ ತರ ಪ್ರೀತಿ, ಇದೇ ತರ ಸಪೋರ್ಟ್ ಕೊಡ್ರಿ. ಆ ಪೃಥ್ವಿ ಬ್ರೋ ಬೇರೆ ಲೆವೆಲ್ ಆಗಿ ಆಕ್ಟ್ ಮಾಡೋರೆ. ಆ ಹೀರೋಯಿನ್ ಅಷ್ಟೇ ಬೇರೆ ಲೆವೆಲ್ ಕ್ರೇಜಿ. ಬನ್ನಿ ಚಿತ್ರಮಂದಿರಕ್ಕೆ, ಪ್ರತಿಯೊಂದು ಮೂವಿನ ಬಂದು ಚಿತ್ರಮಂದಿರಕ್ಕೆ ನೋಡಿ. Kothalavadi ಮೂವಿಗೆ ಸಪೋರ್ಟು, ನಿಮ್ಮ ಪ್ರೀತಿ ಹಿಂಗೆ ಇರ್ಲಿ. ನನಗಂತೂ ತುಂಬಾ ಖುಷಿ ಆಯ್ತು. ಇನ್ನ ಬೇಕು ನೆಕ್ಸ್ಟ್ ಮೂವಿ ಪೃಥ್ವಿ ಸರ್ ಬೇರೆ ಲೆವೆಲ್ ಆಗಿ ಆಕ್ಷನ್ ಇರ್ಲಿ ಅಂತ ಕೇಳ್ಕೊಂತೀನಿ. Thank you so much sir.
ತುಂಬಾ ಚೆನ್ನಾಗಿದೆ, ಎಲ್ಲಾರು ಬಂದು ಮೂವಿ ನೋಡಿ, ತುಂಬಾ ಚೆನ್ನಾಗಿದೆ. ಚೆನ್ನಾಗಿದೆ ಸರ್. ಫಸ್ಟ್ ಟೈಮ್ ಆದ್ರೂ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಹೀರೋ.
Kothalavadi ಸಿನಿಮಾ ಸೂಪರ್ ಆಗಿದೆ. ಹಳ್ಳಿ ಸೊಬಗಲ್ಲಿ ತೆಗೆದಿರುವಂತ ಸಿನಿಮಾ Kothalavadi. ಅದರಲ್ಲಿ ಹೀರೋ ಪೃಥ್ವಿ ಅವರಂತೂ ಡೈಲಾಗು, ಸಾಂಗು, ಫೈಟು ಸೂಪರ್ ಆಗಿದೆ. ಮತ್ತೆ ಬಾಬಣ್ಣ ಅನ್ನೋ ಕ್ಯಾರೆಕ್ಟರ್ ಅಂತೂ ಫಸ್ಟ್ ಇಂದ ಲಾಸ್ಟ್ ಗಂಟ ಕಾಮಿಡಿ, ಟ್ರಾಜಿಡಿ, ಸೆಂಟಿಮೆಂಟು ಪ್ರತಿಯೊಂದು ಡೈಲಾಗು ಸೂಪರ್ ಆಗಿ ಮಾಡಿದ್ದಾರೆ. ಈ ಸಿನಿಮಾ ನಮ್ಮ Rocking Star Yash ಅವರಮ್ಮ ಇದು ಸಿನಿಮಾನ ಪ್ರೊಡ್ಯೂಸ್ ಮಾಡಿದ್ದಾರೆ. ಒಳ್ಳೆ ನಟರಿಗೆ ಅವಕಾಶ ಕೊಟ್ಟಿದ್ದಾರೆ, ಈ ಸಿನಿಮಾ ಮಾಡಿದ್ದಾರೆ. ಇನ್ನೂ ಹೆಚ್ಚು ಹೆಚ್ಚು ಅವರು ಒಂದು ಪ್ರೊಡ್ಯೂಸ್ ಮಾಡಲಿ, ಇನ್ನೂ ಅವಕಾಶ ಕೊಡ್ಲಿ ಅಂತ ಕೇಳ್ತಿದ್ವಿ. ಅಲ್ಟಿಮೇಟ್ ಸಿನಿಮಾ ಸೂಪರ್, ಮನೆ ಮಂದಿ ಎಲ್ಲ ಕೂತ್ಕೊಂಡು ನೋಡುವಂಥದ್ದು ಸೂಪರ್ ಆಗಿದೆ ಸಿನಿಮಾ Kothalavadi.
ಸಖತ್ತಾಗಿತ್ತು.
ಆಕ್ಚುಲಿ ಫ್ಯಾಮಿಲಿ ಎಲ್ಲರೂ ಕುತ್ಕೊಂಡು ನೋಡೋ ತರ ಮೂವಿ. ಅಂಡ್ ಹೀರೋ ಆಕ್ಷನ್ ಕೂಡ ಸಖತ್ತಾಗಿತ್ತು. ಹೀರೋಯಿನ್ ಕೂಡ ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಎಲ್ಲರೂ ಫ್ಯಾಮಿಲಿ ಜೊತೆ ಬನ್ನಿ, ಪ್ಲೀಸ್ ಬಂದು ಮೂವಿ ನೋಡಿ. Thank you.
ಹಳ್ಳಿ ಜೀವನನ ಸೊಗಸಾಗಿ ತೋರಿಸಿದ್ದಾರೆ. ನಮ್ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾವು ನೋಡಿದೀವಿ. ಬಂದ್ ಪ್ರೇಕ್ಷಕರು ನೋಡ್ಬೇಕು. ಈ ಮೂವಿಂದ ಏನ್ ತಿಳಿತಾರೆ ಅಂದ್ರೆ, ಯಾವತ್ತು ರಾಜಕಾರಣಿಗಳು ನಂಬಿ ಹೋಗ್ಬಾರ್ದು. ನಮ್ ಕೈಲಿ ಇರ್ಬೇಕು ನಮ್ ಬುದ್ಧಿ ಅಷ್ಟೇ ಹೇಳಕ್ ಇಷ್ಟ ಹೇಳ್ತೀನಿ. ಸಖತ್ ಮೂವಿನು.
ವಿಡಿಯೋ ಮಾತ್ರ ಚೆನ್ನಾಗಿದೆ, ಎಲ್ಲರೂ ಬಂದ್ ನೋಡಿ. ಸಖತ್ತಾಗಿದೆ.
ಯಾವ ಕ್ಯಾರೆಕ್ಟರ್ ತುಂಬಾ ಇಷ್ಟ ಆಯ್ತು?
ವಿಲನ್.
ತುಂಬಾ ಚೆನ್ನಾಗಿದೆ ಸರ್. ಎಲ್ಲ ಫ್ಯಾಮಿಲಿ ಬಂದು ನೋಡೋ ತರಾನೇ ಇದೆ ಇದೆಲ್ಲ. ಮತ್ತೆ ಪೃಥ್ವಿ ಸರ್ ಆಕ್ಟಿಂಗ್ ಅಂತೂ ತುಂಬಾ ಚೆನ್ನಾಗಿದೆ. ಯಶ್ ಅವ್ರ ಅಮ್ಮ ಅವರು ನಿರ್ದೇಶನ ಮಾಡಿರೋದಂತೂ ಚೆನ್ನಾಗಿದೆ ತುಂಬಾ ತುಂಬಾ ಸರ್. ಚೆನ್ನಾಗಿದೆ ಸರ್. ಮುಂದೆ ಸರ್ ಪೃಥ್ವಿ ಅವ್ರದ್ದು.
ಖುಷಿ ಆಯ್ತು. ಎಲ್ಲರೂ ಡೈಲಾಗಿ ತುಂಬಾ ಎಂಜಾಯ್ ಮಾಡ್ತಿದ್ರು. ಎಸ್ಪೆಷಲಿ ಗೋಪಾಲ್ ದೇಶಪಾಂಡೆ ಅವರ ಪಾತ್ರ ಏನಿದೆ, ಅದರ ವೇರಿಯೇಷನ್, ಕ್ರೌರ್ಯ ಆಗ್ಲಿ ಕಾಮಿಡಿ ಆಗ್ಲಿ ಎಲ್ಲವನ್ನು ಬಹಳ ಎಂಜಾಯ್ ಮಾಡ್ತಿದ್ರು. ಬರ್ದವನಿಗೆ ಇದಕ್ಕಿಂತ ಇನ್ನೇನ್ ಖುಷಿ ಬೇಕು? ಫಸ್ಟ್ ಡೇ ಫಸ್ಟ್ ತುಂಬಾ ಖುಷಿ ಆಯ್ತು. ಓವರ್ ಆಲ್ ಒಂದು ಕಮರ್ಷಿಯಲ್ ಪ್ಯಾಕೇಜ್ ಸಿನಿಮಾ. ಇದರಲ್ಲಿ ಎಲ್ಲವೂ ಇದೆ, ಪ್ರೀತಿ ಇದೆ, ಅದಕ್ಕಿಂತ ಹೆಚ್ಚಾಗಿ ಒಂದು ಮೆಸೇಜ್ ಇದೆ. ಅಂದ್ರೆ ಪ್ರಕೃತಿಯನ್ನ ಮನುಷ್ಯ ಉಳಿಸ್ಬೇಕು ಅನ್ನೋದು ಒಂದು ಉದಾರವಾದ, ಒಂದು ಉದಾತ್ತವಾದ ಮೆಸೇಜ್ ಇದೆ. ಸೊ ಒಂದು ಒಳ್ಳೆ ಉದ್ದೇಶ ಇರುವಂತ ಸಿನಿಮಾ.
ಎಲ್ಲರಿಗೂ ನಮಸ್ಕಾರ. Kothalavadi ಮೊದಲನೇ ಪ್ರದರ್ಶನ ಈಗ ತಾನೇ ಯಾವ್ದೋ ಅನುಪಮ ಥಿಯೇಟರ್ ಅಲ್ಲಿ ಮುಗಿಸಿ ಬರ್ತಾ ಇದೀವಿ. ತುಂಬಾ ಹೌಸ್ಫುಲ್ ಪ್ರದರ್ಶನ ಕಾಣಿಸ್ತಾ ಇದೆ. ಪ್ರೇಕ್ಷಕ ಮಹಾಪ್ರಭುಗಳು ನಿಜವಾಗೂ ಸಿನಿಮಾನ ಒಪ್ಕೊಂಡಿದ್ದಾರೆ ಅನ್ನೋ ಭರವಸೆ ಅವ್ರ ಮುಖದಲ್ಲೇ ಗೊತ್ತಾಗ್ತಾ ಇದೆ. ಎಂಜಾಯ್ ಮಾಡ್ತಿದ್ದಾರೆ. ಪ್ರತಿ ಸೀನ್ಗೂ ಚಪ್ಪಾಳೆ ಶಿಳ್ಳೆ ಹೊಡೆದು ಸಿನಿಮಾನ ಎಂಜಾಯ್ ಮಾಡಿದ್ರು. ಆ ಪ್ರತಿ ಪಾತ್ರನೂ ಕೂಡ ಕಳೆ ಕಟ್ಟಿದೆ. ಅಂದ್ರೆ ನಾಯಕನಾಗಿ ಪೃಥ್ವಿ ಅಂಬರ್ ಇರ್ಬೋದು, ಕಾವ್ಯ ಇರ್ಬೋದು ನಾಯಕಿ, ಹಾಗೇನೆ ರಾಜೇಶ್ ನಟರಂಗ, ಗೋಪಾಲ್ ದೇಶಪಾಂಡೆ, ಹಾಗೆ ನನ್ನದು ಒಂದು ಸಣ್ಣ ಪಾತ್ರ, ಎಲ್ಲವನ್ನು ಜನ ಇಷ್ಟಪಟ್ಟಿದ್ದಾರೆ. ಒಂದು ಒಳ್ಳೆ ಕಥೆ ಇದ್ರೆ, ಒಳ್ಳೆ ಕಂಟೆಂಟ್ ಇದ್ರೆ, ಸಿನಿಮಾ ಮೇಕಿಂಗ್ ಚೆನ್ನಾಗಿ ಬಂದಿದ್ರೆ ಕನ್ನಡದ ಪ್ರೇಕ್ಷಕರು ಯಾವತ್ತೂ ಸಿನಿಮಾನ ಕೈ ಬಿಡಲ್ಲ. ಆ ನಿಟ್ಟಿನಲ್ಲಿ Kothalavadi ಸಾಕ್ಷಿಯಾಗಿದೆ. ಇವತ್ತು ನಿಮ್ಮೆಲ್ಲರಿಗೂ ಒಂದು ರಸದೌತಣ ನೀಡುವಂತಹ ಒಂದು ಸಿನಿಮಾ ಬಂದಿದೆ. ಮತ್ತೆ ಹಿಂದಿನ ದಿನಗಳು ಮತ್ತೆ ಮರುಕಳಿಸ್ತಾ ಇದೆ ಅನ್ನೋ ಒಂದು ಭರವಸೆ ಮೂಡ್ತಾ ಇದೆ. ನೀವೆಲ್ಲ ಬನ್ನಿ, ಈ Kothalavadi ನೋಡಿ ಎಂಜಾಯ್ ಮಾಡಿ. ಹಾಗೇನೆ ಇದನ್ನ ನಿರ್ಮಾಣ ಮಾಡಿದಂತಹ ಸಂಸ್ಥೆ ಪುಷ್ಪ ಅರುಣ್ ಕುಮಾರ್, ಪುಷ್ಪ ಮೇಡಮ್ಗೆ ಧನ್ಯವಾದಗಳು. ನಿರ್ದೇಶಕರಾದಂತಹ ಶ್ರೀರಾಜ್ ಅವ್ರಿಗೂ ಧನ್ಯವಾದಗಳು. ಧನ್ಯವಾದ ಎಲ್ಲರಿಗೂ. Thank you, thank you sir, thank you.
ನೀವು ಏನಾದರೂ ಶಕುನಿ ತರ ಆಟ ಆಡ್ತಾ ಇದ್ದೀರಾ ಅಂತ ಏನಾದ್ರು ಅನ್ನಿಸ್ತಾ ನಿಮ್ಗೆ?
ಅದು ಆ ಕ್ಯಾರೆಕ್ಟರ್ ಇರೋದೇ ಹಾಗೆ. ಅಂದ್ರೆ ಎಲ್ಲ ಒಂದ್ ಕಡೆ ಬಾಬಣ್ಣ ಅನ್ನೋ ಕ್ಯಾರೆಕ್ಟರ್ಗೆ ಬೆಂಕಿ ಹಚ್ಚುವಂಥದ್ದು, ಅವನ ಮನಸ್ಥಿತಿಯನ್ನು ಹಾಳು ಮಾಡುವಂತ ಪಾತ್ರ. ಆ ನಿಟ್ಟಿನಲ್ಲಿ ಅದು ಸಮರ್ಥವಾಗಿ ನಿರ್ದೇಶಕರು ನಮ್ಮ ಕಡೆಯಿಂದ ಕೆಲಸ ತಗೊಂಡಿದ್ದಾರೆ ಅಂತ.